ಆತ್ಮೀಯರೇ ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬನಹಟ್ಟಿ ನಗರದಲ್ಲಿ ದುರ್ಗಾಮಾತಾ ದೌಡ್ ಕಾರ್ಯಕ್ರಮ ಇದ್ದು, ದುರ್ಗಾಮಾತಾ ದೌಡ್ ಸಮಿತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಒಟ್ಟು ನಿರಂತರ 5 ದಿನಗಳ ಕಾಲ ದುರ್ಗಾಮಾತಾ ದೌಡ್ ಕಾರ್ಯಕ್ರಮ ನಡೆಯುತ್ತೆ. ಮೊದಲೇ ದಿನ ದಿನಾಂಕ 7/10/2024ರಂದು ಬನಹಟ್ಟಿಯ ಲಕ್ಷ್ಮೀನಗರದ ವಿನಾಯಕ ಮಿತ್ರ ಮಂಡಳಿ ಜಾಗೆಯಿಂದ ಆರಂಭವಾಗಿ ಬನಹಟ್ಟಿಯ ಪ್ರಮುಖ ರಸ್ತೆಗಳಲ್ಲಿ ಹಾದು ಬನಹಟ್ಟಿಯ ಆರಾಧ್ಯ ದೇವ ಶ್ರೀ ಕಾಡಸಿದ್ದೇಶ್ವರ ದೇವಸ್ಥಾನದಲ್ಲಿ ಸಮಾಪ್ತಿಯಾಗುತ್ತೆ. ಅದೇ ರೀತಿ ದಿನಾಂಕ 8/10/2024 ಅಂದರೆ ಎರಡನೇ ದಿನ ಬನಹಟ್ಟಿಯ ಮುಕ್ತಿ ಓಣಿಯಲ್ಲಿರ್ತಕ್ಕಂಥ ಯಲ್ಲಮ್ಮ ದೇವ ದೇವಸ್ಥಾನದಿಂದ ಆರಂಭವಾಗಿ ಪ್ರಮುಖ ರಸ್ತೆಗಳಲ್ಲಿ ಹಾದು ಬನಶಂಕರಿ ದೇವಸ್ಥಾನದಲ್ಲಿ ಸಮಾಪ್ತಿಯಾಗುತ್ತೆ. ಅದೇ ರೀತಿ ದಿನಾಂಕ 9/10/2024 ಮೂರನೇ ದಿನದ ದುರ್ಗಾಮಾತಾ ದೌಡ್ ಬನಹಟ್ಟಿಯ ಮಂಗಳವಾರ ಪೇಟೆಯಲ್ಲಿರ್ತಕ್ಕಂಥ ಯಲ್ಲಮ್ಮ ದೇವಿ ದೇವಸ್ಥಾನದಿಂದ ಆರಂಭವಾಗಿ ಪ್ರಮುಖ ರಸ್ತೆಗಳಲ್ಲಿ ಹಾದು ಅಶೋಕ್ ಕಾಲನಿಯ ಬನಶಂಕರಿ ದೇವಸ್ಥಾನದಲ್ಲಿ ಸಮಾಪ್ತಿಯಾಗುತ್ತೆ. ಅದೇ ರೀತಿ ನಾಲ್ಕನೇ ದಿನದ ದುರ್ಗಾಮಾತಾ ದೌಡ್ ಬನಹಟ್ಟಿಯ ಮುಖ್ಯ ರಸ್ತೆಯಲ್ಲಿರ್ತಕ್ಕಂಥ ದುರ್ಗಾದೇವಿ ದೇವಸ್ಥಾನದಿಂದ ಆರಂಭವಾಗಿ ಪ್ರಮುಖ ರಸ್ತೆಗಳಲ್ಲಿ ಹಾದು ಬನಹಟ್ಟಿಯ ಅಂಬಾಭವಾನಿ ದೇವಸ್ಥಾನದಲ್ಲಿ ಸಮಾಪ್ತಿಯಾಗುತ್ತೆ. ಅದೇ ರೀತಿ ಐದನೇ ದಿನದ ದುರ್ಗಾಮಾತಾ ದೌಡ್ ಮತ್ತೆ ವಿನಾಯಕ ಮಿತ್ರ ಮಂಡಳಿಯ ಜಾಗೆಯಿಂದ ಆರಂಭವಾಗಿ ಗುಡ್ಡದ ಲಕ್ಷ್ಮೀ ದೇವಸ್ಥಾನದಲ್ಲಿ ಸಮಾಪ್ತಿಯಾಗುತ್ತೆ. ಒಟ್ಟು 5 ದಿನಗಳ ಕಾಲ ದುರ್ಗಾಮಾತಾ ದೌಡ್ ಕಾರ್ಯಕ್ರಮ ನಡೀತಾ ಇದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಈ ದುರ್ಗಾಮಾತಾ ದೌಡದಲ್ಲಿ ಹಿಂದೂ ತರುಣರು, ತರುಣಿಯರು, ಶ್ರದ್ಧೆಯ ತಾಯಂದಿರು, ಸಜ್ಜನ ಬಂಧುಗಳು, ಸಮಾಜದ ಮುಖಂಡರುಗಳು, ಗುರು ಹಿರಿಯರು ದಯವಿಟ್ಟು ಕಾರ್ಯಕ್ರಮಕ್ಕೆ ಆಗಮಿಸುವುದರ ಮೂಲಕ ಈ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಬೇಕಂತೇಳಿ ದುರ್ಗಾಮಾತಾ ದೌಡ ಪರವಾಗಿ ತಮ್ಮೆಲ್ಲರಲ್ಲಿ ಅತ್ಯಂತ ಕಳಕಳಿಯಿಂದ ವಿನಂತಿಸಿಕೊಳ್ತಾ ಇದ್ದೀನಿ. ಬರ್ತಿರಬೇಕಾದ್ರೆ ಭಾರತೀಯ ಜೀವನ ಪದ್ಧತಿಯ ಭಾರತೀಯ ಟೋಪಿಯನ್ನು ತೆಗೆದುಕೊಂಡು ಸೊಂಟಕ್ಕೊಂದು ಕೇಸರಿ ಶಾಲು ಹಾಕೊಂಡು ಕಾಲಲ್ಲಿ ಚಪ್ಪಲಿ ಹಾಕೊಳ್ಳಾರದೆ ಬೆಳಗ್ಗೆ 6 ಗಂಟೆಗೆ ಸ್ನಾನವನ್ನು ಮುಗಿಸ್ಕೊಂಡು ದಯವಿಟ್ಟು ಆ ಕಾರ್ಯಕ್ರಮದಲ್ಲಿ ತಾವು ಕೂಡ ಪಾಲ್ಗೊಳ್ಳಬೇಕು, ಆ ಕಾರ್ಯಕ್ರಮನ ಯಶಸ್ಸುಗೊಳಿಸಬೇಕಂತೇಳಿ ದುರ್ಗಾಮಾತಾ ದೌಡ ಪರವಾಗಿ ತಮ್ಮೆಲ್ಲರನ್ನ ಅತ್ಯಂತ ಕಳಕಳಿಯಿಂದ ವಿನಂತಿಸ್ಕೊಳ್ತಾ ಇದ್ದೀನಿ. ಜೈ ಜಗದಂಬ.